ಮುತ್ತು ಗೋಪಾಲ್ ಫಿಲ್ಮ್ಸ್ ಲಾಂಛನದಲ್ಲಿ ಚಂದ್ರಶೇಖರ್ ನಾನಿಲ್, ನಾಗೇಶ್ ಪೂಜಾರಿ ಅರ್ಪಿಸುವ ಸತೀಶ್ ಪೂಜಾರಿ ಬಾರ್ಕೂರು ನಿರ್ಮಾಣದ ಗಬ್ಬರ್ ಸಿಂಗ್ ತುಳು ಚಲನಚಿತ್ರ ಕರಾವಳಿಯಾದ್ಯಂತ ತೆರೆ ಕಂಡಿದೆ.
ಮುತ್ತು ಗೋಪಾಲ್ ಫಿಲಮ್ಸ್ ಬಾರ್ಕೂರು ಲಾಂಛನದಲ್ಲಿ ಚಂದ್ರಶೇಖರ್ ನಾಣಿಲ್, ನಾಗೇಶ್ ಪೂಜಾರಿ ಅರ್ಪಿಸುವ ಸತೀಶ್ ಪೂಜಾರಿ ಬಾರ್ಕೂರು ನಿರ್ಮಾಣದ ಗಬ್ಬರ್ ಸಿಂಗ್ ತುಳು ಚಲನಚಿತ್ರ ಮಂಗಳೂರಿನ ಭಾರತ್ ಸಿನಿಮಾಸ್ ಚಿತ್ರಮಂದಿರದಲ್ಲಿ ತೆರೆಕಂಡಿತು. ಕುದ್ರೋಳಿ ಶ್ರೀ ಗೋಕರ್ಣನಾಥ ದೇವಸ್ಥಾನದ ಟ್ರಸ್ಟಿ ಎಂ ಶೇಖರ್ ಪೂಜಾರಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಚಲನಚಿತ್ರಕ್ಕೆ ಶುಭ ಹಾರೈಸಿದರು.
ಪನ್ಪಿನ ಇನಿ ನಮ್ಮ ಮಾತೆರ್ಲ ಒಟ್ಟು ಒಟ್ಟು ಕೂಡ್ದು ಒಂಜಿ ರಿಲೀಸ್ ಮಲ್ಪ. ಈ ಫಂಕ್ಷನ್ ಬೈದಿನ ಮಾತ್ರೆಗಳ ಎನ್ನ ಆ, ಶುಭಾಶಯಗಳು. ಈ ಜಾಗದ ಮಾತ ದೈವ ದೇವರು ದೇವರುಗಳು ಒಕ್ಕ ಪುರ ದೇವರಿಗಳ ನಮಸ್ಕಾರ ಮಾಡ್ತದೆ. ಈ ಫಿಲ್ಮ್ ಗಬ್ಬರ್ ಸಿಂಗ್ ನಮ್ಮ ದಕ್ಷಿಣ ಕನ್ನಡ ಅತ್ತಂದೆ ಇಡೀ ರಾಜ್ಯಡು ಎಡ್ಡೆ ರೀತಿಡು ರಿಲೀಸ್ ಆದ ಎಡ್ಡೆ ಸಕ್ಸಸ್ ಆವಡು, ಬಾಕ್ಸ್ ಬಾಕ್ಸ್ ಆಫೀಸ್ ಹಿಟ್ ಮಾಡ್ಬೋದು ಅಂದು ಅನ್ಕೇನೊಂದಿಲ್ಲ ದೇವರ.
ಮುಖ್ಯ ಅತಿಥಿಗಳಾಗಿ ನಿರ್ಮಾಪಕ ನಿರ್ದೇಶಕ ಪ್ರಕಾಶ್ ಪಾಂಡೇಶ್ವರ್ ಮಾತನಾಡಿ, ತುಳು ಸಿನಿಮಾ ತೆರೆ ಕಾಣದೆ ಕೆಲವು ಸಮಯ ಆಗಿದೆ. ಬೇಸಿಗೆ ಕಾಲದಲ್ಲಿ ತೆರೆ ಕಾಣುತ್ತಿರುವ ಗಬ್ಬರ್ ಸಿಂಗ್ ಸಿನಿಮಾ ಹಾಸ್ಯಭರಿತವಾಗಿದ್ದು ಪ್ರೇಕ್ಷಕರಿಗೆ ಸಂಪೂರ್ಣ ಮನರಂಜನೆ ಒದಗಿಸಿದೆ. ಭೋಜರಾಜ್ ವಾಮಂಜೂರು ಅವರು ಹಾಸ್ಯಕ್ಕೆ ಒತ್ತು ಕೊಟ್ಟ ಪಾತ್ರ ಮತ್ತು ಗಿರೀಶ್ ಶೆಟ್ಟಿ ಅವರ ಖಡಕ್ ವಿಲನ್ ಪಾತ್ರ, ನಾಯಕ ಶರಣ್ ಶೆಟ್ಟಿ, ನಾಯಕಿ ವೆನ್ಸಿಟಾ ಡಯಾಸ್ ಪಾತ್ರಗಳು ಗಮನ ಸೆಳೆಯುತ್ತದೆ ಎಂದು ಹೇಳಿದರು.
ಈ ಗಬ್ಬರ್ ಸಿಂಗ್ ಬರೋದುಂಡು, ಮಸ್ತ್ ಖುಷಿ ಆಪುಂಡು. ಮಾತ ಪತ್ರಕರ್ತರು ಬೈದೇರು, ಮಸ್ತ್ ಜನ ಬೈದೇರು ಬಾಳೆರ್ನ ಸಹಕಾರದ ಸಹಕಾರದೊಟ್ಟಿಗೆ. ಅಂಚ ಮಾತೆರ್ಲ ಸಪೋರ್ಟ್ ಮನ್ಪುಲೆ ಬತ್ತಿನಕುಲು ಪೂರಲ. ಬೊಕ್ಕ ಎನ್ನೊಂಜಿ ಆತ್ಮೀಯರೈನ ಗಿರೀಶ್ ಶೆಟ್ಟಿ ಅಂದ್ರೆ ಒಂಜಿ ವಿಲನ್ ಪಾತ್ರ ಮಂತಿದ್ದಾರೆ. ಬಾರಿ ಯಾನು ಬಂದ ದಾಯ ಪಂಡ ತೂತೆ ಯಾನು ಪಿಕ್ಚರ್. ಅಂಚ ಬಾರಿ ಸೋಕ್ ಮಂತಿರು ಮಾತೆರ್ಲ ಆರಂದತ್ತೆ ಮಾತೆರ್ಲ ಸೋಕ್ ಮಂತೇರು. ಪಿಕ್ಚರ್ಲ ಬಾರಿ ಎಡ್ಡೆ ಬೈದು ಮೂಡು ಬೈದುಂಡು. ಪಾಡ್ದಿನ ಕಾಸು ಕೊರೋನಾ ಕಾಸಿಗೆ ಮೋಸ ಆಪುಜಿ. ಅಂಚನೆ ಪಿಕ್ಚರ್ದ ಪ್ರೊಡ್ಯೂಸರ್ಗೆಲ್ಲ ಶುಭಾಶಯ ಪಂಡದು, ಮಾತೆರೆಗೆಲ್ಲ ಈ ಪಿಕ್ಚರ್ ಎಡ್ಡೆ ಚಾನ್ಸ್ ಸಿಕ್ಕಟ್ ಪಂಡದು ಕೆಂದಿ ಎಡ್ಡೆ ಪಾತ್ರವನ್ನು ಮುಗಿ ಬಂದಿಲ್ಲ. Thank you very much.
Gabbar Singh ಪನ್ಪಿನ ಬಾರಿ ಒಂಜಿ ಪೊರ್ಲುದ ಚಲನಚಿತ್ರ ಬಿಡುಗಡೆ ಆವೊಂದುಂಡು. ನಿಕಲ್ ಮಾತೆರ್ಲ ಈ ಸಿನಿಮಾ ತೂದು ಈ ಸಿನಿಮಾ ಸೂಪರ್ ಹಿಟ್ ಆಪ್ ಲೆಕ್ಕ ಮಲ್ಪೊಡು ಪಂದ್ ಯಾನ್ ನಿಕಲೆಡ ಕೇನೊಂದುಲ್ಲೆ. ಅಂಚನೆ ಈ ಕೂಟದಕ್ಕಲು ನಿಕಲ್ನ ಪ್ರೋತ್ಸಾಹ ದುಂಬಗ್ಲ ಮಸ್ತ್ ಪಿಕ್ಚರ್ಸ್ ಸಿನಿಮಾನ ರಿಲೀಸ್ ಮಲ್ಪು ಲೆಕ್ಕ ನಿಕಲ್ನ ಪ್ರೋತ್ಸಾಹ ಕೊರೊಡು ಪಂದ್ ಕೇಂದ್.
ರಿಲೀಸ್ ಪ್ರೀಮಿಯರ್ ಶೋ ಆತಂಡೆ ಇನಿ ರಿಲೀಸ್ ಟೈಮ್ ನಿಕುಲು ಪಿಕ್ಚರ್ ತೂದು ನಿಕುಲು ಆಶೀರ್ವಾದ ಮಲ್ತಾರಂದಂಡ ನಲ್ನಾತ್ ಎಡ್ಡೆ ಪಿಕ್ಚರ್ ಬರ್ಪುಂಡು. ದಾಯೆ ಪನ್ನಗ ತುಳು ಪಿಕ್ಚರ್ ಬಾರಿ ಕಷ್ಟೋಡು ತುಳು ಭಾಷೆದ ಮಿತ್ತ್ ಮೋಕೆಡ್ ಅಭಿಮಾನಡ್ ಮಲ್ಪುನು. ಅಂಚಿನೆಡ್ದಾವರ ಆ ಚಿತ್ರ ಗೆಂದರೆ ಕಾರಣಕರ್ತರು ನಿಕುಲು. ನಿಕುಲು ತೂಯರಂದಂಡ ಆಶೀರ್ವಾದ ಮಲ್ತಾರಂದಂಡ ನಲ್ನಾತ್ ಎಡ್ಡೆ ತುಳು ಪಿಕ್ಚರ್ ಬರ್ಪುಂಡು. ದಯಮಲ್ತ್ ಪಿಕ್ಚರ್ ತೂಲೆ, ಆಶೀರ್ವಾದ ಮಲ್ಪುಲೆ. ನಿಕ್ಲ ಪ್ರೀತಿ ಆಶೀರ್ವಾದ ಸದಾ ಚಿತ್ರದ ಮಿತ್ತುಪ್ಪಡು.
ಸಮಾರಂಭದಲ್ಲಿ ಡಾಕ್ಟರ್ ಮೆಲ್ವಿನ್ ಡಿಸೋಜಾ, ರಂಜಿತಾ ಹೇಮನಾಥ ಶೆಟ್ಟಿ ಕಾವು, ಭೋಜರಾಜ್ ವಾಮಂಜೂರು, ತುಳು ಚಲನಚಿತ್ರ ನಿರ್ಮಾಪಕರ ಸಂಘದ ಅಧ್ಯಕ್ಷ ಆರ್ ಧನರಾಜ್, ಉದ್ಯಮಿ ಗಿರೀಶ್ ಎಂ ಶೆಟ್ಟಿ ಕಟೀಲ್, ಪತ್ರಕರ್ತ ಬಾಳ ಜಗನ್ನಾಥ ಶೆಟ್ಟಿ, ಮೋಹನ್ ಕೊಪ್ಪಲ, ತಮ್ಮ ಲಕ್ಷ್ಮಣ, ಮಧು ಸುರತ್ಕಲ್, ಚಂದ್ರಶೇಖರ್ ನಾನಿಲ್ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.